ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿಯ ವಿಜ್ಞಾನ ಭಾಗ ಒಂದು ಅಧ್ಯಾಯ ಮೂರು ಪದಾರ್ಥಗಳನ್ನು ಬೇರ್ಪಡಿಸುವಿಕೆ ಈ ಪಾಠದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಪ್ರಶ್ನೆ ಒಂದು, ಒಂದು ಮಿಶ್ರಣದ ವಿವಿಧ ಘಟಕಗಳನ್ನು ಏಕೆ ಬೇರ್ಪಡಿಸಬೇಕು? ಎರಡು ಉದಾಹರಣೆಗಳನ್ನು ಕೊಡಿ. ಒಂದು ಪದಾರ್ಥವನ್ನು ಬಳಸುವ ಮೊದಲು ಅದರಲ್ಲಿ ಮಿಶ್ರಣಗೊಳಿಸಿರಬಹುದಾದ ಹಾನಿಕಾರಕ ಅಥವಾ ಉಪಯುಕ್ತವಲ್ಲದ ಪದಾರ್ಥಗಳನ್ನು ಬೇರ್ಪಡಿಸಬೇಕಾಗ್ತದೆ. ಕೆಲವೊಮ್ಮೆ ಉಪಯುಕ್ತ ಘಟಕಗಳನ್ನು ಪ್ರತ್ಯೇಕವಾಗಿ ಬಳಸಬೇಕಾದಲ್ಲಿ ಅವುಗಳನ್ನು ಕೂಡ ಬೇರ್ಪಡಿಸಬೇಕಾಗುತ್ತೆ. ಅಂದರೆ ಇದು ಮಿಶ್ರಣದ ಅವಶ್ಯಕತೆ. ಮಿಶ್ರಣ ಒಂದು ಮಿಶ್ರಣದಲ್ಲಿರುವಂಥ ವಿವಿಧ ಘಟಕಗಳನ್ನ ಯಾಕೆ ಬೇರ್ಪಡಿಸ್ಬೇಕಂದ್ರೆ, ಒಂದು ಪದಾರ್ಥವನ್ನು ಬಳಸುವ ಮೊದಲು ಅದರಲ್ಲಿ ಮಿಶ್ರಣ ಹಾನಿಕಾರಕ ಅಥವಾ ಉಪಯುಕ್ತವಲ್ಲದ ಪದಾರ್ಥಗಳನ್ನ ಬೇರ್ಪಡಿಸಬೇಕಾಗ್ತದೆ. ಇನ್ನೂ ಕೆಲವೊಂದು ಸಮಯದಲ್ಲಿ ಏನಂದ್ರೆ ಉಪಯುಕ್ತ ಘಟಕಗಳನ್ನು ಪ್ರತ್ಯೇಕವಾಗಿ ಬಳಸಬೇಕಾಗ ಅವುಗಳನ್ನು ಕೂಡ ಬೇರ್ಪಡಿಸಬೇಕಾಗ್ತದೆ. ಈಗ ಉದಾಹರಣೆಗೆ ಒಂದು ಬಸಿಯುವಿಕೆ, ಇನ್ನೊಂದು ಸೋಸುವಿಕೆ, ಇವೆರಡೂ ಉದಾಹರಣೆಗಳು ಒಂದು ಮಿಶ್ರಣದ ವಿವಿಧ ಘಟಕಗಳನ್ನು ಬೇರ್ಪಡಿಸ್ತವೆ. ಪ್ರಶ್ನೆ ಎರಡು, ತೂರುವಿಕೆ ಎಂದರೇನು? ಇದನ್ನು ಎಲ್ಲಿ ಬಳಸುವರು? ತೂರುವಿಕೆ ಅಂತಂದರೆ ಧಾನ್ಯಗಳ ಭಾರವಾದ ಬೀಜಗಳನ್ನು ಹಗುರವಾದ ಹೊಟ್ಟನ್ನು ಬೇರ್ಪಡಿಸುವ ವಿಧಾನವನ್ನು ತೂರುವಿಕೆ ಅಂತ ಹೇಳ್ತಾರೆ. ಅಂದರೆ ಮಿಶ್ರಣವನ್ನು ಬೇರ್ಪಡಿಸುವ ಒಂದು ವಿಧಾನಕ್ಕೆ ತೂರುವಿಕೆ ಅಂತ ಹೇಳಿ ಕರೀತಾರೆ. ಇದನ್ನು ರೈತರು ಈ ವಿಧಾನವನ್ನು ಧಾನ್ಯದಿಂದ ಕಾಳನ್ನು ಬೇರ್ಪಡಿಸಬೇಕಾದಾಗ ಮತ್ತು ಹಗುರವಾದ ಹೊಟ್ಟ ಹೊಟ್ಟಿನ ಕಣಗಳನ್ನು ಬೇರ್ಪಡಿಸಲಿಕ್ಕೆ ಈ ವಿಧಾನವನ್ನು ಬಳಸ್ತಾರೆ. ಇದನ್ನೇ ತೂರುವಿಕೆ ಅಂತಾರೆ. ಅಂದ್ರೆ ಧಾನ್ಯಗಳ ಭಾರವಾದ ಬೀಜಗಳಿಂದ ಹಗುರವಾದ ಹೊಟ್ಟನ್ನು ಬೇರ್ಪಡಿಸುವಂಥ ಒಂದು ವಿಧಾನಕ್ಕೆ ತೂರುವಿಕೆ ಅಂತ ಹೇಳಿ ಕರೀತಾರೆ. ಅದೇ ರೀತಿ ಇದನ್ನು ಬಳಸುವ ಇದನ್ನು ಎಲ್ಲಿ ಬಳಸ್ತಾರೆ ಅಂದ್ರೆ ರೈತರು ಧಾನ್ಯದ ಧಾನ್ಯದಿಂದ ಕಾಳು ಕಾಳನ್ನು ಹಗುರವಾದ ಹೊಟ್ಟಿನಿಂದ ಕಣಗಳನ್ನು ಬೇರ್ಪಡಿಸಲಿಕ್ಕೆ ತೂರುವಿಕೆ ಅನ್ನೋ ಒಂದು ವಿಧಾನವನ್ನು ಬಳಸ್ತಾರೆ. ಇಲ್ಲಿ ನೋಡ್ರಿ, ಗಾಳಿ ಬೀಸುವ ದಿಕ್ಕು ಈ ಕಡೆ ಇತ್ತಂತಂದ್ರೆ ಧಾನ್ಯ ಮತ್ತು ಹೊಟ್ಟು, ಎಸ್, ಇಲ್ಲಿ ಧಾನ್ಯ ಕೆಳಗಡೆ ಉಳ್ಕೋತೈತಿ ಈ ರೀತಿ. ಯಾಕಂದರೆ ಹೊಟ್ಟು ಗಾಳಿಗೆ ಹಾರಿ ಹೋದ್ರೆ ಧಾನ್ಯ ಇದ್ದದ್ದು ಕೆಳಗಡೆ ಭಾರವಾಗಿರೋದ್ರಿಂದ ಕೆಳಗಡೆ ಬೀಳುತ್ತೆ. ಪ್ರಶ್ನೆ ಮೂರು, ಬೇಯಿಸುವ ಮುನ್ನ ಬೇಳೆಯಲ್ಲಿರುವ ಹೊಟ್ಟನ್ನು ಅಥವಾ ಧೂಳಿನ ಕಣಗಳನ್ನು ಹೇಗೆ ಬೇರ್ಪಡಿಸುವಿರಿ? ಬೇಯಿಸುವ ಮುನ್ನ ಬೇಳೆಯಲ್ಲಿರುವ ಹೊಟ್ಟು ಅಥವಾ ಧೂಳಿನ ಕಣಗಳನ್ನು ತೂರುವಿಕೆ ವಿಧಾನದಿಂದ ಬೇರ್ಪಡಿಸ್ತೀವಿ.
ಜರಡಿ ಹಿಡಿಯುವಿಕೆ ಎಂದರೇನು? ಇದನ್ನು ಎಲ್ಲಿ ಬಳಸುವರು? ಜರಡಿ ಹಿಡಿಯುವಿಕೆ ಅಂತಂದ್ರೆ ಹಿಟ್ಟಿನಲ್ಲಿರುವಂಥ ಶುದ್ಧ ಕಾರಕಗಳನ್ನು ಬೇರ್ಪಡಿಸುವ ವಿಧಾನವನ್ನು ಜರಡಿ ಹಿಡುವಿಕೆ ಅಂತ ಹೇಳಿ ಕರೀತಾರೆ. ಅದೇ ರೀತಿ ಇದನ್ನು ಮನೆ ಮನೆಯಲ್ಲಿ ಹಿಟ್ಟಿನ ಗಿರಣಿಯಲ್ಲಿ ಮತ್ತು ಮನೆ ಕಟ್ಟುವ ಜಾಗದಲ್ಲಿ ಮರಳಿನಿಂದ ಕಲ್ಲನ್ನು ಬೇರ್ಪಡಿಸುವಲ್ಲಿ ಉಪಯೋಗಿಸ್ತಾರೆ. ಇಲ್ಲಿ ನೋಡ್ರಿ, ಚಿತ್ರದಲ್ಲಿ ಕೊಟ್ಟಿರುವಂಥದ್ದು ಹಿಟ್ಟಿನಲ್ಲಿರುವ ಶುದ್ಧ ಕಾರಕಗಳನ್ನು ಬೇರ್ಪಡಿಸುವಂಥ ಒಂದು ವಿಧಾನ. ಇದನ್ನು ಜರಡಿ ಹಿಡಿದು. ಇನ್ನೂ ಒಂದು ಏನು ಎಲ್ಲಿ ಅಂತಂದ್ರೆ ಮನೆ ಕಟ್ಟುವಲ್ಲಿ ಮರಳಿನಿಂದ ಕಲ್ಲನ್ನು ಬೇರ್ಪಡಿಸಲಿಕ್ಕೆ ಜರಡಿ ಹಿಡಿಯುವಿಕೆಯನ್ನು ಬಳಸ್ತಾರೆ. ಮರಳು ಮತ್ತು ನೀರನ್ನು ಅವುಗಳ ಮಿಶ್ರಣದಿಂದ ಹೇಗೆ ಬೇರ್ಪಡಿಸುವಿರಿ? ಮರಳು ಮತ್ತು ನೀರಿನ ಮಿಶ್ರಣದಲ್ಲಿ ಮರಳಿನ ಭಾರವಾದ ಕಣಗಳು ನೀರಿನ ತಳಭಾಗದಲ್ಲಿ ಸಂಗ್ರಹವಾಗುತ್ತವೆ ಮತ್ತು ಬಸಿಯುವಿಕೆಯಿಂದ ನೀರನ್ನು ಬೇರ್ಪಡಿಸಬಹುದು. ಇಲ್ಲಿ ನೋಡ್ರಿ, ಚಿತ್ರದಲ್ಲಿ ಕೊಟ್ಟರೆ ನೋಡಿ, ಮಿಶ್ರಣ ಅಂತಂದ್ರೆ ಮಣ್ಣು ಪ್ಲಸ್ ನೀರು ಎರಡು ಮಿಶ್ರಣ. ಇದನ್ನು ಏನು ಮಾಡ್ತಾರೆ ಅಂದ್ರೆ ಕರಗದಿರುವ ವಸ್ತು ಯಾವುದಾಗಿರ್ತೈತಿ? ಮಣ್ಣಾಗಿರ್ತೈತಿ. ಹಾಗಾಗಿ ಇದನ್ನು ಕರಗದಿರುವ ವಸ್ತು ಮಣ್ಣು ಇದ್ದದ್ದು ನೀರಿನ ತಳಭಾಗದಲ್ಲಿ ಹೋಗಿ ಕುಂಡಿರ್ತೈತಿ. ಆ ನಂತರ ನೀರು ಅದರಿಂದ ನೀರನ್ನು ಬೇರ್ಪಡಿಸ್ಬೋದು. ಗೋಧಿ ಹಿಟ್ಟಿನಲ್ಲಿ ಮಿಶ್ರಣಗೊಂಡಿರುವ ಸಕ್ಕರೆಯನ್ನು ಬೇರೆ ಮಾಡಲು ಸಾಧ್ಯವೇ? ಹೌದು ಎಂದಾದರೆ ಇದನ್ನು ಹೇಗೆ ಮಾಡುವಿರಿ? ಗೋಧಿ ಹಿಟ್ಟಿನಲ್ಲಿ ಮಿಶ್ರಣಗೊಂಡಿರುವ ಸಕ್ಕರೆಯನ್ನು ಬೇರೆ ಮಾಡಲು ಸಾಧ್ಯವೈತಿ. ಇದನ್ನು ಜರಡಿ ಹಿಡಿಯುವಿಕೆ ಅನ್ನೋ ಒಂದು ವಿಧಾನದಿಂದ ಬೇರ್ಪಡಿಸ್ಬೋದು. ಗೋಧಿ ಹಿಟ್ಟಿದ್ದದ್ದು ಆ ಜರಡಿ ಹಿಡಿಯುವಿಕೆಯಿಂದ ಅದು ಕೆಳಗಡೆ ಒಂದು ಪ್ಲೇಟ್ನಲ್ಲಿ ಇರ್ತೈತಿ, ಆಮೇಲೆ ಸಕ್ಕರೆ ಆ ಜರಡಿಯಲ್ಲಿ ಉಳ್ಕೋತೈತಿ. ಹೀಗಾಗಿ ಜ ಗೋಧಿ ಹಿಟ್ಟನ್ನು ಮಿಶ್ರಣದಿಂದ ಸಕ್ಕರೆಯನ್ನು ಬೇರೆ ಮಾಡಲಿಕ್ಕೆ ಸಾಧ್ಯವಿದೆ. ಮಣ್ಣು ಮಿಶ್ರಿತ ನೀರಿನ ಮಾದರಿಯಿಂದ ಸ್ವಚ್ಛ ನೀರನ್ನು ಹೇಗೆ ಪಡೆಯುವಿರಿ? ಮಣ್ಣು ಮಿಶ್ರಿತ ನೀರಿನ ಮಾದರಿಯಿಂದ ಸ್ವಚ್ಛ ನೀರನ್ನು ಬಸಿಯುವಿಕೆ ಅಥವಾ ಸೋಸುವಿಕೆ ವಿಧಾನಗಳನ್ನು ಅನುಸರಿಸಿ ನಾವು ಮಣ್ಣು ಮಿಶ್ರಿತ ನೀರಿನ ಮಾದರಿಯಿಂದ ಸ್ವಚ್ಛ ನೀರನ್ನು ಪಡಿತೀವಿ. ಸೋಸು ಕಾಗದವನ್ನು ಆಲಿಕೆ ಆಕಾರ ಮಾಡಬೇಕು. ಅದನ್ನು ಒಂದು ಪನೇಲ್ದಾಳಿಗೆ ಇಡಬೇಕು. ಆಮೇಲೆ ನೀರು ಹಾಕಬೇಕು. ಅದು ಆ ಆ ಟಿಶ್ಯೂ ಪೇಪರ್ದಿಂದ ಹೊರಗಡೆ ಸೋಸಿ ಬರ್ತೈತೆ. ಅದನ್ನು ನಾವು ಒಂದು ಬೀಕರ್ನಲ್ಲಿ ಸ್ಟೋರ್ ಮಾಡ್ತೀವಿ. ಅದೇ ರೀತಿ ಮಣ್ಣು ಮತ್ತು ನೀರು ಕರಗದಿರುವ ವಸ್ತು ತಳಭಾಗದಲ್ಲಿ ಉಳ್ಕೊಂಡ್ರೆ ನೀರಿದ್ದದ್ದು ಮತ್ತೊಂದು ಗ್ಲಾಸ್ನಲ್ಲಿ ನಾವು ಬಸಿಯುವಿಕೆ ವಿಧಾನದಿಂದ ಬೇರ್ಪಡಿಸ್ಬೋದು. ಪ್ರಶ್ನೆ ಎಂಟು, ಬಿಟ್ಟ ಸ್ಥಳ ತುಂಬಿ. ಎ ಪೈರಿನಿಂದ ಭತ್ತದ ಕಾಳುಗಳನ್ನು ಬೇರ್ಪಡಿಸುವ ವಿಧಾನವನ್ನು ಡ್ಯಾಶ್ ಎನ್ನುವರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಬಡಿಯುವಿಕೆ ಅಂತ ಹೇಳಿ ಕರೀತಾರೆ. ಪೈರಿನಿಂದ ಭತ್ತದ ಕಾಳನ್ನು ಬೇರ್ಪಡಿಸ್ಬೇಕಂತಂದ್ರೆ ಬಡಿದ ಬಡಿಯುವಿಕೆ ಅನ್ನೋ ಒಂದು ವಿಧಾನವನ್ನು ಅನುಸರಿಸ್ತಾರೆ.
ಕುದಿಸಿ ಆರಿಸಿದ ಹಾಲನ್ನು ಬಟ್ಟೆಯ ತುಂಡಿಗೆ ಸುರಿದರೆ ಅದರ ಮೇಲೆ ಕೆನೆ ಉಳಿದುಕೊಳ್ಳುತ್ತದೆ. ಹಾಲಿನಿಂದ ಕೆನೆಯನ್ನು ಪ್ರತ್ಯೇಕಿಸುವ ಈ ಕ್ರಿಯೆ ಡ್ಯಾಶ್ ಉದಾಹರಣೆಯಾಗಿದೆ. ಹಾಲಿನಿಂದ ಕೆನೆಯನ್ನು ಪ್ರತ್ಯೇಕಿಸುವಂಥ ಒಂದು ಉದಾಹರಣೆಗೆ ಸೋಸುವಿಕೆ ಅಂತ ಹೇಳಿ ಕರೀತಾರೆ. ಸಮುದ್ರದ ನೀರಿನಿಂದ ಉಪ್ಪನ್ನು ಡ್ಯಾಶ್ ಕ್ರಿಯೆಯಿಂದ ಪಡೆಯುವರು. ಸಮುದ್ರದಿಂದ ಸಮುದ್ರದ ನೀರಿನಿಂದ ಉಪ್ಪನ್ನು ಆವಿಕರಣ ಅನ್ನೋ ಒಂದು ಕ್ರಿಯೆಯಿಂದ ಪಡೆಯುವರು. ಒಂದು ಬಕೆಟ್ನಲ್ಲಿ ಮಣ್ಣು ಮಿಶ್ರಿತ ನೀರನ್ನು ಇಡೀ ರಾತ್ರಿ ಇಟ್ಟಾಗ ಅಶುದ್ಧ ಕಾರಕಗಳು ತಳದ ತಳದಲ್ಲಿ ಕೆಳಗಡೆ ಸಂಗ್ರಹಗೊಂಡು ಆ ನಂತರ ಸ್ವಲ್ಪ ನೀರನ್ನು ಮೇಲಿಂದ ಬಸಿಯಿತು. ಈ ಉದಾಹರಣೆ ಬಳಸಿದ ಬೇರ್ಪಡಿಸುವ ಕ್ರಿಯೆ ಯಾವುದಂತಂದ್ರೆ ಬಸಿಯುವಿಕೆ ಅಂತ ಹೇಳಿ ಕರೀತಾರೆ ಅದು. ಸರಿ ಅಥವಾ ತಪ್ಪು ಎಂದು ಗುರುತಿಸಿ. ಹಾಲು ಮತ್ತು ನೀರಿನ ಮಿಶ್ರಣವನ್ನು ಸೋಸುವಿಕೆಯಿಂದ ಬೇರ್ಪಡಿಸಬಹುದು. ತಪ್ಪು. ಹಾಲು ಮತ್ತು ನೀರನ್ನು ಬೇರ್ಪಡಿಸಲಿಕ್ಕೆ ಸಾಧ್ಯವಿಲ್ಲ. ಪ್ರಶ್ನೆ ಎರಡು, ಉಪ್ಪು ಮತ್ತು ಸಕ್ಕರೆ ಪುಡಿ ಮಾಡಿದ ಮಿಶ್ರಣವನ್ನು ತೋರುವಿಕೆ ಕ್ರಿಯೆಯಿಂದ ಬೇರ್ಪಡಿಸಬಹುದು. ಇದು ಕೂಡ ತಪ್ಪು. ತೋ ತೋರುವಿಕೆ ಕ್ರಿಯೆಯಿಂದ ಉಪ್ಪು ಮತ್ತು ಸಕ್ಕರೆಯನ್ನು ಬೇರ್ಪಡಿಸಲಿಕ್ಕೆ ಸಾಧ್ಯವಿಲ್ಲ. ಚಹಾದಿಂದ ಸಕ್ಕರೆಯನ್ನು ಬೇರ್ಪಡಿಸಲು ಸೋಸುವಿಕೆ ವಿಧಾನವನ್ನು ಬಳಸ್ತಾರೆ. ಇದು ತಪ್ಪು. ಧಾನ್ಯ ಮತ್ತು ಹೊಟ್ಟನ್ನು ಬಸಿಯುವಿಕೆ ಕ್ರಿಯೆಯಿಂದ ತಪ್ಪು. ಧಾನ್ಯ ಮತ್ತು ಹೊಟ್ಟನ್ನು ತೂರುವಿಕೆ ಕ್ರಿಯೆಯಿಂದ ಬೇರ್ಪಡಿಸ್ಬೋದು ಹೊರತು ಬಸಿಯುವಿಕೆ ಕ್ರಿಯೆಯಿಂದ ಬೇರ್ಪಡಿಸಲಿಕ್ಕೆ ಸಾಧ್ಯವಿಲ್ಲ. ನಿಂಬೆ ರಸ ಮತ್ತು ಸಕ್ಕರೆಯನ್ನು ನೀರಿಗೆ ಬೆರೆಸಿ ಶರಬತ್ತನ್ನು ತಯಾರಿಸುವರು. ನೀವು ಅದಕ್ಕೆ ಮಂಜುಗಡ್ಡೆಯನ್ನು ಸೇರಿಸಬೇಕಾದ್ದು ಸಕ್ಕರೆ ಕರಗುವ ಮುನ್ನವೋ ಅಥವಾ ನಂತರವೋ? ಯಾವ ಸಂದರ್ಭದಲ್ಲಿ ಹೆಚ್ಚು ಸಕ್ಕರೆಯನ್ನು ಕರಗಿಸಲು ಸಾಧ್ಯವಾಗುವುದು? ಶರಬತ್ತಿಗೆ ಮಂಜುಗಡ್ಡೆಯನ್ನು ಸಕ್ಕರೆ ಕರಗಿದ ನಂತರ ಸೇರಿಸ್ತಾರೆ. ಯಾಕಂದ್ರೆ ಶರಬತ್ತಿಗೆ ಹೆಚ್ಚು ನಿಂಬೆ ರಸ ಇದ್ದಾಗ ಹೆಚ್ಚು ಸಕ್ಕರೆಯನ್ನು ಕರಗಿಸಲು ಸಾಧ್ಯವಾಗ್ತದೆ. ಹೀಗಾಗಿ ಶರಬತ್ತಿಗೆ ಮಂಜುಗಡ್ಡೆಯನ್ನು ಸಕ್ಕರೆ ಕರಗಿದ ನಂತರ ಸೇರಿಸ್ತಾರೆ. ಆತ್ಮೀಯರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Like, share and subscribe. Thank you for watching this video.